ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಸಾಬುದಾನಿ ವಡ ಮಾಡೋದು ನೋಡೋಣ್ರಿ. ಸಾಬುದಾನಿ ಇವನ್ನ ರಾತ್ರಿನ ನೆನೆ ಹಾಕಿದ್ದೆ ನೋಡ್ರಿ. ಸಾಬುದಾನಿ ಎಷ್ಟು ಚಂದ ನೆಂದವು. ವಡ ಮಾಡ್ಬೇಕಂದ್ರೆ ರಾತ್ರಿ ನೆನೆ ಹಾಕೋದ್ರಿ, ಚೆಂದಾಗಿ ನೆನಿತಾವು. ಇವಕ್ಕೆ ಇದಕ್ಕೆ ಹತ್ತುವಷ್ಟು ಬಟಾಟೆ ಕುದಿಸ್ಕೊಂಡು ಇಟ್ಕೊಂಡೇನಿ ರೀ. ಮತ್ತು ಶೇಂಗಾ ಪೌಡ್ರ್ ಹಾಕ್ಬೇಕ್ರಿ. ಈಗ ನೋಡ್ರಿ, ಇದಕ್ಕೆ ನಾನು ಬಟಾಟೆ ಹಾಕೋತೀನಿ. ಹತ್ತುವಷ್ಟು ಇದಕ್ಕೆ ಖಾರ ಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಭಾರಿ ರುಚಿ ಆಕ್ಕಾವ್ರಿ ಇವು ಸಾಬುದಾನಿ ವಡ ಉಪವಾಸಕ್ಕೆ. ನೋಡ್ರಿ, ಇದು ಶೇಂಗಾ ಪೌಡ್ರ್ ಹಾಕ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಷ್ಟು ಹಾಕೊಂಡ್ರಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಇದನ್ನೆಲ್ಲ ಕಲಸ್ಕೋಬೇಕ್ರಿ. ಎಲ್ಲ ಕಲಸ್ಕೊಂಡು ಇದು ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೇನಿ. ಇದು ಎಲ್ಲ ಹಾಕಿದ್ದು ಇವನ್ನ ಒಂದು ಸ್ವಲ್ಪ ವಡಿ ಮಾಡ್ಕೋಬೇಕ್ರಿ. ರೌಂಡಾಗಿ ಮಾಡ್ಕೊಂಡು ಸ್ವಲ್ಪ ಚಪ್ಟಾಗತ್ತೆ ಒತ್ಬೇಕ್ರಿ ಇವನ್ನ. ಈ ಥರ ಮಾಡ್ಕೊಂಡು ಕರಿಬೇಕ್ರಿ ಇವನ್ನ. ಈ ಥರ ಮಾಡ್ಕೊಂಡು ತೋರಿಸ್ತೇನೆ ರೀ. ನೋಡಿ ಫ್ರೆಂಡ್ಸ್, ನಾ ಈ ಥರ ಈ ಥರ ವಡೆ ಮಾಡಿ ಇಟ್ಕೊಂಡೇನಿ ರೀ. ಎಲ್ಲನೂ ಈ ಥರ ಮಾಡಿಟ್ಕೊಂಡೆ. ಈಗ ಕರಿದು ನೋಡೋಣ್ರಿ. ಕರಿಯಾಕ ನೋಡ್ರಿ, ಬಾಳ್ಗೆ ಇಟ್ಟೇನಿ, ಎಣ್ಣೆ ಕಾದೈತಿ. ಈಗ ವಡೆ ಹಾಕೊಂಡ್ರಿ. ಭಾರಿ ಮಸ್ತ್ ಆಕ್ಕವ್ರಿ ಇವು ಉಪವಾಸಕ್ಕದು ಭಾರಿ ಟೇಸ್ಟ್ ನೋಡ್ರಿ. ಉಪವಾಸ ಇದ್ದಾಗ ಮಾಡ್ಕೊಂಡು ತಿನ್ಬೋದ್ರಿ ಹಿಂಗೆ. ನೋಡ್ರಿ, ನಾ ಇವನ್ನ ಈಗ ಒಂದೊಂದು ಹಗರ್ಕ ಹೊಳೆಸಿ ಹಾಕ್ಬೇಕ್ರಿ ಇವನ್ನ ಈ ಥರ.
ಮುಚ್ಚಿದ್ರಾಗ್ಬೇಡ.
ಎಲ್ಲ ಹೊಳೆಸಿ ಹಾಕಿ ಕರಿಬೇಕು ನೋಡ್ರಿ ಈ ಥರ.
ಓ
ಮಸ್ತ್ ಟೇಸ್ಟ್ ಆಕ್ಕವ್ರಿ ಇವು.
ಉದ್ದಿನ ವಡ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಕೆಂಪಾಗಬೇಕು, ಇನ್ನೂ ಸ್ವಲ್ಪ ಕರಿಲ್ಲ ರೀ ಅದು. ನೋಡ್ರಿ, ನಮ್ಮ ಮೊಮ್ಮಗಳು ಬಂದಾಳಿಲ್ಲೇ, ಕುಳ್ಳವ್ವ. ನೋಡ್ರಿ, ಈ ಥರ ಆಗ್ಯಾವು. ಹಿಂಗೆ ಕರಿಬೇಕು ನೋಡ್ರಿ ಕೆಂಪಾಗಿ. ಮಸ್ತ್ ರುಚಿ ಆಕ್ಕವ್ರಿ ಇವು. ಇವನ್ನ ತೆಗೀನ್ರಿ ಈಗ. ನೋಡ್ರಿ, ಇವ ಕರ್ದಾವ, ಈಗ ತೆಗೀನ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಕರ್ದಾವ್ರಿ. ಇನ್ನು ಉಳ್ದಿದ್ದೆಲ್ಲ ಕರ್ಕೋತೀನಿ ರೀ. ನೋಡ್ರಿ, ಈ ಥರ ರೆಡಿ ಆಗ್ಯಾವು. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಏನು ಒಡೆದಿಲ್ಲ, ಏನಿಲ್ಲ, ಭಾರಿ ರುಚಿ ಆಗ್ಯಾವ್ರಿ. ಉಪವಾಸಕ್ಕಂತೂ ಮಾಡ್ಕೊಂಡ್ರೆ ನಡಿತೈತೆ ನೋಡ್ರಿ. ಉಪವಾಸಕ್ಕೆ ಮೇನ್ ಮಾಡ್ಕೊತಾ ಇರ್ಬೇಕಂತ ಹೇಳಿ ಭಾರಿ ಟೇಸ್ಟ್ ಆಕ್ಕಾವ್ರಿ, ಮಕ್ಕಳಿಗೂ ಸೇರ್ತಾವು. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ.
ಚಂದ ಬಂದ.
ಈಗ ಟೇಸ್ಟ್ ನೋಡೋಣ ಬರ್ರಿ. ಈಗ ರಜತ ಟೇಸ್ಟ್ ನೋಡತ್ತಾನ ನೋಡ್ರಿ. ಹೆಂಗಾಗ್ಯಾವ ಹೇಳಪ್ಪ.
ಬಿಸಿ ಬಿಸಿ.
ಇಡೀ ಸುಜಯ್, ನೀನು ತಗೋ.
ನಮ್ ಬ್ಯಾಡ.
ಹೆಂಗಾಗ್ಯಾವ ರಜತ್?
ಮಸ್ತ್ ಆಗ್ಯಾವ್ರಿ, ಚಲೋ ಆಗ್ಯಾವ.
ನೋಡ್ರಿ, ಟೇಸ್ಟ್ ಅಂತೂ ಮಸ್ತ್ ಆಗ್ಯಾವಂತ ನಮ್ಮ ಮಗ ಹೇಳಿದ. ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಭಾರಿ ರುಚಿ ಆಗ್ಯಾವ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.